ಪೂಜ್ಯ ತಂದೆಯವರಾದ ಶ್ರೀ ಕೆ ವಸಂತ ಬಂಗೇರ ಇವರ ದಿವ್ಯಾತ್ಮಕ್ಕೆ ಚಿರಶಾಂತಿಯನ್ನು ಕೋರುತ್ತಾ, ನಮ್ಮ ಸಂಸ್ಥೆಯ ಶ್ರೀ ಗುರುದೇವ ಪದವಿ ಪೂರ್ವ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸವಿತಾ ಮೇಡಮ್ರವರು ತುಂಬ ಸುಂದರವಾಗಿ, ತುಂಬ ಸು ಸವಿಸ್ತಾರವಾಗಿ ವಿಚಾರಗಳನ್ನು ತಿಳಿಸಿಕೊಟ್ಟು ಅವರು ಬೇರೆ ಕಾರ್ಯಕ್ರಮಕ್ಕೆ ಹೋಗುವ ಕಾರಣ ಅವರು ನಮ್ಮನ್ನು ಬೀಳ್ಕೊಡ್ತಿದ್ದಾರೆ. ಹಾಗೆ ವೇದಿಕೆಯ ಮೇಲೆ ಇರುವ ಎಲ್ಲ ಗೌರವಾನ್ವಿತರೇ, ನನ್ನ ಮುಂದೆ ಕುಳಿತಿರುವ ರಾಷ್ಟ್ರೀಯ ಸೇವಾ ಯೋಜನೆಯ ಎಲ್ಲ ಸ್ವಯಂ ಸೇವಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಬಂಟ್ವಾಳ ತಾಲೂಕಿನ ವಾಮದಪದವು ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಮ್ಮ ಸಂಸ್ಥೆಯ ಗುರುದೇವ ಪದವಿ ಪೂರ್ವ ಕಾಲೇಜಿನ ವಿಶೇಷ ಶಿಬಿರದ ಉದ್ಘಾಟನೆಯನ್ನು ಬಹಳ ಚೆನ್ನಾಗಿ ಅರ್ಥಪೂರ್ಣವಾಗಿ ನಡೆಸಿರುತ್ತೇವೆ. ವಾಮದ ಪದವಿನ ಗ್ರಾಮದ ಜನರು ಸುಶಿಕ್ಷ ಸುಶಿಕ್ಷಿತರು, ಶಾಂತಿಪ್ರಿಯರು ಹಾಗೂ ವಿದ್ಯಾಪ್ರೇಮಿಗಳು ಎಂದು ಕೆಲವು ಮೂಲ ಮೂಲಗಳಿಂದ ತಿಳಿದಿರುತ್ತೇನೆ. ಇಂತಹ ಒಂದು ಉತ್ತಮ ಪರಿಸರದಲ್ಲಿ ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆಯ ಸೇವೆ ಸಲ್ಲಿಸುವ ಭಾಗ್ಯ ಒದಗಿರುವುದು ತುಂಬಾ ಸಂತೋಷದ ವಿಚಾರ. ಈ ಶಿಬಿರ ಶುರುವಾಗಬೇಕು ಅಂತ ಹೇ ನಮ್ಮ ಗಟ್ಟಿ ಸರ್ ಅವರು ನಮಗೊಂದು ಮೂರ್ನಾಲ್ಕು ತಿಂಗಳ ಹಿಂದೆ ನಮಗೆ ತಿಳಿಸಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಅವರ ಹುಮ್ಮಸ್ಸು ಅದೇ ರೀತಿ ಇದೆ. ಆ ನಗುಮುಖದಲ್ಲಿ ಅವರು ಹೇಳುವ ವಿಚಾರ, ಅವರ ಅವರ ವಿಚಾರಗಳನ್ನ ಹೇಳುವಾಗ ಅವರ ಮನಸ್ಸಿನಲ್ಲಿ ಎಷ್ಟೊಂದು ವಿಚಾರಗಳು ಓಡ್ತಾ ಇರುತ್ತೆ. ಅದನ್ನ ನಾವು ಆ ನಗುವೆಲ್ಲ ಅರ್ಥ ಮಾಡ್ಕೋಬಹುದು. ಅಷ್ಟೊಂದು ಇಂಟ್ರೆಸ್ಟ್ ತಗೊಂಡು ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಇವತ್ತಿನ ದಿನ ನಾವು ಇಲ್ಲಿ ಉದ್ಘಾಟನೆಯನ್ನು ಮಾಡಿರುತ್ತೇವೆ. ಈ ಏಳು ದಿನದ ಕಾರ್ಯಕ್ರಮವನ್ನು ಶಿಬಿರವು ಅವರ ಗೈಡೆನ್ಸ್ ಅಲ್ಲಿ ನಡೆಯಲಿದೆ. ಏಳು ದಿನದ ಶಿಬಿರವು ಅತ್ಯಂತ ಯಶಸ್ವಿಯಾಗಿ ನಡೆಯಲಿ, ಏನೂ ತೊಂದರೆಯಾಗದೆ ದೇವರ ಅನುಗ್ರಹ ಆಶೀರ್ವಾದ ನಿಮಗೆಲ್ಲರಿಗೂ ಇರಲಿ. ಹಾಗೂ ಬಂಗೇರ ಸರ್ ಅವರ ಆಶೀರ್ವಾದವು ನಮ್ಮ ಸಂಸ್ಥೆಯ ಮೇಲೆ ಹಾಗೂ ನಮ್ಮ ಮಕ್ಕಳ ಮೇಲೆ ಸದಾ ಇರುತ್ತದೆ ಅಂತ ಹೇಳುತ್ತಾ ನಾನು ನಿಮ್ಮ ಸಮಯವನ್ನು ಜಾಸ್ತಿ ತೆಗೆದುಕೊಳ್ಳುವುದಿಲ್ಲ. ಈಗಾಗಲೇ ಸರ್ ನಾಲ್ಕು ಮುಕ್ಕಾಲಾಗಿದೆ. ಎಲ್ಲ ಎನ್ ಎಸ್ ಎಸ್ ಬಗ್ಗೆ ಎಲ್ಲಾ ವಿಚಾರಗಳನ್ನು ಮೇಡಮ್ ಅವರು ತುಂಬಾ ಡೀಟೇಲ್ ಆಗಿ ನಿಮಗೆ ತಿಳಿಸಿದ್ದಾರೆ. ಒಂದೇ ಒಂದು ಗಮನದಲ್ಲಿ ಇಟ್ಕೋಬೇಕು, ನೀವು ಶಿಸ್ತಿನಿಂದ ಇರಬೇಕು. ನೀವು ನಿಮ್ಮ ಮನೆಯಲ್ಲಿ ಇರೋದಲ್ಲ, ನೀವು ಬೇರೆ ಕಡೆಗೆ ಬಂದಿದ್ದೀರಾ, ಅದು ಒಂದು ಶಾಲೆಯ ಆವರಣದಲ್ಲಿದ್ದೀರಾ. ಹಾಗಿರುವಾಗ ತುಂಬಾ ಶಿಸ್ತಿನಿಂದ ನಡೆದುಕೊಳ್ಬೇಕು.
ಹಿರಿಯರಿಗೆಲ್ಲ ಗೌರವ ಕೊಡಬೇಕು. ನಿಮ್ಮ ಲೆಕ್ಚರರ್ಸ್ ಆಗಲಿ, ಗಟ್ಟಿ ಸರ್ ಆಗಲಿ, ಏನೇ ನಿಮಗೆ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟರು ಚಾಚು ತಪ್ಪದೆ ಅದನ್ನು ಪಾಲಿಸಬೇಕು. ನಾಳೆ ದಿನ ಏಳನೇ ದಿನ ನಿಮ್ಮದು ಇಲ್ಲಿ ಶಿಬಿರ ಮುಗಿದ ಮೇಲೆ ಈ ಊರಿನ ಜನ, ಹೌದು, ಗುರುದೇವ ಕಾಲೇಜಿನ ಮಕ್ಕಳು ನಿಜವಾಗ್ಲೂ ತುಂಬ ಶಿಸ್ತಿನಿಂದ ಇದ್ದು ತುಂಬಾ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ ಅಂತ ಹೇಳುವಂತ ಮಾತವರ ಬಾಯಲ್ಲಿ ಬರಬೇಕು. ಎಲ್ಲರೂ ಬರ್ಸ್ತೀರಲ್ವಾ? ಮಾಡ್ಕೊಡ್ತೀರಾ? ನೀವೆಲ್ಲರೂ ಖಂಡಿತ ಮಾಡ್ತೀರಿ ಅಂತ ನನಗೆ ನಂಬಿಕೆ ಇದೆ. ಆದರೂ ನಿಮಗೊಂದು ಸಣ್ಣ ಕಿವಿ ಮಾತಿದು. ಇನ್ನೊಂದು ವಿಚಾರ, ಇಲ್ಲಿಯ ವೇದಿಕೆ ಮೇಲಿರುವ ಹಿರಿಯರಾಗ್ಲಿ ಅಥವಾ ಈ ಗ್ರಾಮದ ಗ್ರಾಮಸ್ಥರಾಗ್ಲಿ, ಈ ಶಾಲೆಯ ಮುಖ್ಯೋಪಾಧ್ಯಾಯರೇ ಆಗಲಿ, ಅಧ್ಯಕ್ಷರಾಗಲಿ, ಅವರೆಲ್ಲರ ಹತ್ರ ನಾನು ಏನು ಕೇಳ್ಕೊಳ್ತಿದ್ದೀನಿ ಅಂದರೆ, ಸರ್, ಈ ಮಕ್ಕಳಿಂದ ಯಾವುದಾದ್ರೂ ತಪ್ಪುಗಳು ನಡೆದ್ರೆ ಅವರನ್ನು ನಿಮ್ಮ ಮಕ್ಕಳಂತೆಯೇ ಕಂಡು ಅವರನ್ನು ಅಲ್ಲೇ ಸರಿಪಡಿಸಿಕೊಂಡು ತಿದ್ದಿ ಅವ್ರನ್ನ ಈ ಏಳು ದಿನದ ಶಿಬಿರವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಲಿಕ್ಕೆ ನಿಮ್ಮ ಹತ್ರ ನಾನು ವಿನಂತಿ ಮಾಡ್ತಿದ್ದೇನೆ. ಯಾವುದೇ ಏನೇ ತಪ್ಪುಗಳಾದರೂ ಅವರನ್ನ ಅವ್ರನ್ನ ಕ್ಷಮೆ ಕೊಟ್ಟು ಅವರನ್ನು ತಿದ್ದಿ ಸುಸೂತ್ರವಾಗಿ ನಡ್ಕೊ ನಡೆಸಿಕೊಂಡು ಹೋಗುವ ದಾರಿಯನ್ನು ನೀವು ತೋರಿಸಿಕೊಡ್ಬೇಕು ಅಂತ ನಾನು ನಿಮ್ಮನ್ನ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನೀವು ಕೂಡ ಯಾವುದೇ ಇನ್ಸ್ಟ್ರಕ್ಷನ್ಸ್ ಏನೇ ಇದ್ರೂ ಸರಿಯಾಗಿ ಅದನ್ನು ಕೇಳಿಸಿಕೊಂಡು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗ್ತೀರಾ ಅಂತ ನನಗೆ ನಂಬಿಕೆ ಇದೆ. ಆದ್ದರಿಂದ ಈ ಏಳು ದಿನದ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆಯಲಿ, ಯಾವುದೇ ಏನು ತೊಂದರೆ ಆಗದಲೆ ದೇವರ ಅನುಗ್ರಹ ನಿಮ್ಮ ಮೇಲಿರಲಿ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.